ಇಪ್ಪತ್ತೈದು ವರ್ಷದ ಹಿಂದೆ ಈ ಕಡೆ ನೀವು ಶಾಲೆ ನೋಡ್ಬೋದು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಗಣೇಶ ಅಂದ್ರೆ ಎಲ್ಲ ಊರಲ್ಲಿ ಇರ್ತಾರೆ, ನಮ್ಮೂರಲ್ಲಿ ಒಂದು ಇರಬೇಕು ಅನ್ನೋ ಒಂದು ಆಸೆ ಇತ್ತು. ನಾನು ಆಂಕರ್ ಅಲ್ಲ, ನಾನು ಟಿವಿಲೆಲ್ಲ ಬರ್ತೀನಿ ಅಂತ ನನ್ಗೆ ಗೊತ್ತಿಲ್ಲ. ಯಾಕಂದ್ರೆ ನಾನು ತುಂಬಾ ಸಣ್ಣ ಇದ್ದೆ, ಕ್ರಿಕೆಟರ್ ಆಗ್ಬೇಕು ಅಂತ ಆಸೆ ಇತ್ತು. ಮೌರ್ಯ ಹೋಟೆಲ್ ಅಂತಿದೆ, ಅಲ್ಲಿ ಕೆಲಸ ಮಾಡಿದ್ದೀನಿ, ಕಾಫಿ ಡೇಲಿ ಕೆಲಸ ಮಾಡಿದ್ದೀನಿ. ನಿನ್ ಕೆಲಸ ಏನು, ನೀನು ಅಲ್ಲಿರ್ಬೇಕು. ಹಿಂಗೆ ಹಿಂಗೆ ಮಾಡಿ ಹಿಂಗೆ ಹೋಗ್ಕೂತ್ಕೊ ಅಲ್ಲಿ ಅಂತ. ಇಡೀ ಆಫೀಸ್ ನೋಡ್ತಾ ಇತ್ತು, ನನ್ನ ಕಣ್ ತುಂಬ್ಕೊಂಡ್ಬಿಟ್ಟಿದೆ. ನಮ್ಮಪ್ಪ ತುಂಬಾ ಸ್ವಾಭಿಮಾನಿ. ಈಗಲೇ ಲಗೇಜ್ ಪ್ಯಾಕ್ ಮಾಡು, ಬಾ ಬೆಂಗಳೂರು ಬಿಟ್ಟು ಬಾ. ನಾನು ವಾಪಸ್ ಬೆಂಗಳೂರಿಗೆ ಏನಾದರೂ ಕಾಲಿಟ್ರೆ ನಾನು ಆಂಕರ್ ಆಗಿನೇ ಕಾಲಿಟ್ರೆ.
ನಿಮ್ಮ ನ್ಯೂಸ್ ರೂಮ್ಗೆ ಸ್ವಾಗತ, ನಾನು ಅವಿನಾಶ್ ಶಿವನ್.
ಎಲ್ಲರೂ ಅನ್ಕೊಳ್ಳೋದು ಇವನೇ ಸ್ವಲ್ಪ ದಿಮಾಕ್ ಇರ್ಬೋದು, ಕೆಲವರಿಗೆ ಆಟಿಟ್ಯೂಡ್ ಅನ್ಸ್ಬೋದು.
ಸ್ನೇಹಿತರೆ, public impact ಸದಾ ಏನಾದರೂ ಒಂದು ವಿಶೇಷತೆಯನ್ನು ಹುಡುಕ್ತಾ ಇರುತ್ತೆ, ಒಂದಷ್ಟು ವಿಭಿನ್ನ ಸ್ಟೋರಿಗಳನ್ನು ಮಾಡ್ತಾ ಇರುತ್ತೆ. ಸೊ ನಾವಿವತ್ತು ನಿಮ್ಮ ಮುಂದೆ ತಂದಿರುವಂಥ ವಿಶೇಷ ಏನು ಗೊತ್ತಾ? ಇಡೀ ಮಲೆನಾಡಿಗರು ಹೆಮ್ಮೆ ಪಡುವಂಥ ವಿಷಯ, ಇಡೀ ಮಲೆನಾಡಿಗರು ಅದನ್ನು ಸೆಲೆಬ್ರೇಟ್ ಮಾಡುವಂಥ ವಿಷಯ, ಇಡೀ ಮಲೆನಾಡಿನ ಜನತೆಗೆ ಬೆನ್ ತಟ್ಕೊಳ್ಳುವಂಥ ವಿಷಯ. ನಮ್ಮ ರಾಜ್ಯ ಮಟ್ಟದಲ್ಲೇ ಸುದ್ದಿಯಲ್ಲಿ ಸದಾ ಇರ್ತಾರೆ ಇವರು, ಸದಾ ಒಂದಿಲ್ಲ ಒಂದು ಬ್ರೇಕಿಂಗ್ಗಳನ್ನು ಕೊಡ್ತಾ ಇರ್ತಾರೆ. ಅಂಥ ಬ್ರೇಕಿಂಗ್ಗಳನ್ನು ಕೊಡುವಂಥ ವ್ಯಕ್ತಿ ಶುರು ಮಾಡಿದ್ದು, ಆತನ ಕನಸನ್ನು ಶುರು ಮಾಡಿದ್ದು ಒಂದು ಪುಟ್ಟ ಹಳ್ಳಿಯಲ್ಲಿ.
ಸವಿ ಸವಿ ನೆನಪು ಸಾವಿರ ನೆನಪು.
ಸುಂಕದ ಗದ್ದೆ ಅಂತ ಹೇಳಿ ಒಂದು ಪುಟ್ಟ ಊರಲ್ಲಿ ಶುರು ಮಾಡಿದಂಥ ಪ್ರತಿಭೆ ಇವತ್ತು ರಾಜ್ಯ ಮಟ್ಟದಂತಹ ಪ್ರಮುಖ ಸುದ್ದಿವಾಹಿನಿಯಾದಂಥ ಟಿ ವಿ ನೈನಲ್ಲಿ ಒಬ್ಬ ಪ್ರಮುಖ ಆ್ಯಂಕರ್ ಆಗಿ ಕೆಲಸ ಮಾಡ್ತಿದ್ದಾರೆ.
ನಿಮ್ಮ ನ್ಯೂಸ್ ರೂಮ್ಗೆ ಸ್ವಾಗತ, ನಾನು ಅವಿನಾಶ್ ಶಿವನ್.
ಅವಿನಾಶ್ ಶಿವನ್ ಈಗಾಗಲೇ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ಈ ಹೆಸರು, ಭಾಳ ಚಿರಪರಿಚಿತರು ಮತ್ತು ಮಲೆನಾಡಿಗನ ಮಲೆನಾಡಿಗರಲ್ಲಿ ಹಲವರಿಗೆ ಇವರು ಬಹಳಷ್ಟು ಆತ್ಮೀಯರು ಕೂಡ ಹೌದು. ಅವ್ರು ನಮ್ಮ ಜೊತೆ ಇದ್ದಾರೆ. ಅವ್ರು ಹೇಗೆ ಬೆಳೆದು ಬಂದರು, ಹೇಗೆ ಅವರು ಒಂದು ರಾಜ್ಯ ಮಟ್ಟದ ಚಾನಲಲ್ಲಿ ಆ್ಯಂಕರಿಂಗ್ ವೃತ್ತಿಯನ್ನು ಗಿಟ್ಟಿಸ್ಕೊಂಡ್ರು, ಆ ಹಿಂದೆ ಎಷ್ಟೆಲ್ಲ ಪರಿಶ್ರಮ ಇದೆ, ಅವರು ಓದಿದ್ದೆಲ್ಲಿ, ಬೆಳೆದಿದ್ದೆಲ್ಲಿ, ಹೇಗಿತ್ತು ಆ ಪರಿಸರ, ಈ ಎಲ್ಲ ವಿಷಯಗಳನ್ನ ಅವರು ಅವ್ರ ಜೊತೆನೇ ಮಾತಾಡಿಸ್ತಾ ಹೋಗ್ತೀನಿ. ಒಂದಷ್ಟು ವಿಚಾರಗಳನ್ನ ನಿಮಗೂ ಕೂಡ ತಿಳಿಸ್ತೀನಿ. ಯಾಕೆ ಬೇಕು ಅಂತಂದರೆ, ನಮ್ಮವ್ರನ್ನ ನಾವು ಸೆಲೆಬ್ರೇಟ್ ಮಾಡಿಲ್ಲ ಅಂದರೆ, ನಮ್ಮವ್ರನ್ನ ನಾವು ಗುರುತಿಸಿಲ್ಲ ಅಂದರೆ ಯಾರು ಗುರುತಿಸ್ತಾರೆ ಹೇಳಿ? ನಮ್ಮವ್ರನ್ನ ನಾವು ಒಂದಷ್ಟು ಜನರಿಗೆ ಪ್ರಚಾರ ಪಡಿಸಿಲ್ಲ ಅಂದರೆ ಅವರಿಂದ ಸಿಗಬೇಕಾದಂಥ ಮಾರ್ಗದರ್ಶನ ನಮ್ಮವರಿಗೆ ಯಾರು ಕೊಡೋಕ್ಕೆ ಸಾಧ್ಯ ಹೇಳಿ? ಸೊ ಅಂಥ ಎಲ್ಲ ವಿಚಾರಗಳಿಗೂ ಸದಾ ಕಿವಿಯಾಗೋದೇ ಈ public impact. ಇವತ್ತಿನ ವಿಶೇಷ ಅತಿಥಿ ಅವಿನಾಶ್ ಶಿವನ್ ಅಂತ ಹೇಳಿ. ನಮಸ್ಕಾರ, thank you, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, ತುಂಬ ಒಳ್ಳೆ ಒಂದು ಇಂಟ್ರಡಕ್ಷನ್ ಕೊಟ್ರಿ. ನಾರ್ಮಲಿ ನಾನು ಇಂಟರ್ವ್ಯೂ ಮಾಡ್ತೀನಿ ಬೇರೆ ಬೇರೆಯವ್ರದ್ದು, ಫಸ್ಟ್ ಟೈಮ್ ನಾನು ಇನ್ನೊಬ್ರು ಇಂಟರ್ವ್ಯೂನಲ್ಲಿ ಭಾಗವಹಿಸ್ತಾ ಇರೋದು. Thank you.
ನಮ್ಮ ಅದೃಷ್ಟವಶಾತ್ ನೀವು ನಿಮ್ಮೂರಲ್ಲೇ ಸಿಗ್ತಾ ಇದ್ದೀರಾ, ಯಾವಾಗಲೂ ಬೆಂಗಳೂರಲ್ಲಿ ಇರ್ತೀರಾ.
ಹೌದು ಹೌದು.
ಆ ಪರಿಸರಕ್ಕೂ ಈ ಪರಿಸರಕ್ಕೂ ಎಷ್ಟು ಖುಷಿ ಇದೆ ತಮಗೆ?
ಇಲ್ಲ, ನನಗೆ ತುಂಬ ಖುಷಿ ಇದೆ. ಯಾಕಂದರೆ ನಾನೇನೇ ಇವತ್ತು ಚಾನಲಲ್ಲಿ ಬರ್ಬೋದು, ಏನೇ ಇರ್ಬೋದು, ಬಟ್ ನನ್ನ ಬೇರುಗಳಿರೋದಿಲ್ಲ.
ಹಾಂ
ಯಾಕಂದರೆ ನಾನು ಯಾವಾಗಲೂ ದೀಪಾವಳಿ, ಯುಗಾದಿ ಯಾವುದಕ್ಕೂ ರಜೆ ತೊಗೊಳ್ಳಲ್ಲ.
ಹ್ಞೂ ಹ್ಞೂ ಹ್ಞೂ
ಗಣೇಶ ಹಬ್ಬಕ್ಕೆ ಆಲ್ರೆಡಿ ಆಫೀಸ್ ಕಡೆಯಿಂದನೇ ಅವಿನಾಶ್ ರಜೆ ಇರ್ತಾನೆ, ಯಾಕಂದರೆ ಅವ್ನು ಊರಿಗೆ ಹೋಗ್ತಾನೆ ಅಂತ.
ಹಾಂ
ಯಾಕಂದರೆ ನನ್ನ ಕಲಿಕೆ ಎಲ್ಲಿ ನಾನು ಆ್ಯಂಕರಿಂಗ್ ಶುರು ಮಾಡಿದ್ದು ಇದೇ ಒಂದು ಭಾಗದಲ್ಲಿ. ನಮ್ಮದು ಸಣ್ಣ ಊರಿದು ಸುಂಕದಗದ್ದೆ ಅಂತ.
ಹಾಂ ಹಾಂ
ನನ್ನ ಮನೆ ಇಲ್ಲಿಂದ ಸ್ವಲ್ಪ ದೂರ ಅಗಳ ಮನೆ ಅಂತ.
ಹ್ಞೂ
ಅಗಳ ಮನೆ ಸುಂಕದಗದ್ದೆ ಅನ್ನೋದು ಅಕ್ಕ ತಂಗಿ ರೀತಿಯಾಗಿ.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಿಂದ ನಾನು ಇದೇ ರಸ್ತೆಗಳಲ್ಲಿ ಓಡಾಡಿ ಬಸ್ ಹತ್ತಿ ಒಂದು ಮೂರು ಕಿಲೋಮೀಟ್ರ್ ಶಾಂತಿಪುರ ಇಳಿಬೇಕು.
ಹ್ಞೂ ಹ್ಞೂ
ಇದಲ್ಲೇ ಓಡಾಡಿ ನಮ್ಮ ತುಂಬ ಸ್ನೇಹಿತರು ಇದ್ದಾರೆ ಇಲ್ಲಿ, ಅವರೆಲ್ಲರ ಜೊತೆಗೆ ಹೋಗಿ ಸ್ಕೂಲ್ಗೆ ಇಲ್ಲಿಂದಾನೇ ಸ್ಟಾರ್ಟ್ ಆಯಿತು ಎಲ್ಲ.
ಹ್ಞೂ
ಇದು ನನ್ನ ಊರು.
ಅಂದರೆ ಅಂದರೆ ಈ ಈ ಗಣಪತಿ ದೇವಸ್ಥಾನ ಏನಿದೆ ಅಲ್ಲ, ಈ ಕಟ್ಟೆ ಮುಂದೆ ನಾವು ಏನು ಶುರು ಮಾಡಿದ್ವಲ್ಲ, ಬಹಳ ಇತಿಹಾಸ ಇರುವಂಥದ್ದು.
ಹೌದು ಹೌದು ಹೌದು.
ನಿಮಗೂ ಕೂಡ, ನಿಮ್ಮ ಸಾಧನೆಗೂ ಕೂಡ.
ಇಲ್ಲಿ ಏನಂತಂದರೆ ನಾವು ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಈ ಕಡೆ ನೀವು ಶಾಲೆ ನೋಡ್ಬೋದು, ಇಲ್ಲೊಂದು ಶಾಲೆ ಇದೆ.
ಹಾಂ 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 ಹಾಂ
ಸೊ ಇಲ್ಲಿ ಶಾಲೆಯಲ್ಲಿ ನಾವು ಇಪ್ಪತ್ತೈದು ವರ್ಷ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಗಣೇಶ ಅಂದರೆ ಎಲ್ಲ ಊರಲ್ಲಿ ಇರ್ತಾರೆ, ನಮ್ಮೂರಲ್ಲಿ ಒಂದು ಇರಬೇಕು ಅನ್ನೋ ಒಂದು ಆಸೆ ಇತ್ತು.
ಎಸ್ ಎಸ್ ಹಾಂ
ಆದರೆ ಹೇಗೆ ಮಾಡಬೇಕು, ಅದನ್ನೆಲ್ಲ ಹೇಗೆ ಸಂಘಟನೆ ಮಾಡೋದು ಗೊತ್ತಿರಲಿಲ್ಲ. ಸೊ ನಾವು ಒಂದಿನ ಕ್ರಿಕೆಟ್ ಆಡಿ ಮೇಲೆ ಬರ್ತಾ ಇದ್ವಿ, ಇಲ್ಲೆಲ್ಲ ಒಂದಷ್ಟು ಜನ ಸೇರಿದ್ರು ಹಿರಿಯರು.
ಹ್ಞೂ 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 ಹ್ಞೂ
ಏನಕ್ಕೆ ಸೇರಿದ್ದಾರೆ ಅಂತಂದರೆ ಗಣೇಶ ಅನ್ನೋದು ಒಂದು ಕಿವಿಗೆ ಬಿದ್ದಿತ್ತು. ಆಮೇಲೆ ಗಣೇಶ ಇಡಬೇಕು, ಯಾಕೆ ಗಣೇಶ ಇಡಬೇಕು ಅನ್ನೋದು ನಮಗೆ ಆ್ಯಕ್ಚುಲಿ ಉದ್ದೇಶ ಗೊತ್ತಿರಲಿಲ್ಲ.
ಓಕೆ.
ಆಮೇಲೆ ಗೊತ್ತಾಯಿತು ಒಂದು ಊರಲ್ಲಿ ಸಂಘಟನೆ, ಯಾಕಂದರೆ ಬೇರೆ ಬೇರೆ ಸಮುದಾಯಗಳಲ್ಲಿ ಸಂಘಟನೆ ಅವ್ರದೇ ರೀತಿಯಾಗಿದೆ, ಆದರೆ ಹಿಂದೂ ಸಮುದಾಯದಲ್ಲಿ ಸಂಘಟನೆ ಬೇಕು. ನಾವೆಲ್ಲರೂ ಸ್ವಾತಂತ್ರ್ಯ ಹೋರಾಟ ಕಾಲದಲ್ಲಿ ನಮ್ಮ ಸಮುದಾಯದವ್ರನ್ನ ಒಂದು ಮಾಡೋಕೆ ಅದೊಂದು ಕಾರಣ ಆಯಿತು ಅನ್ನೋದು ಅಲ್ಲಿಂದ ಶುರುವಾಗಿದ್ದು.
ಎಸ್ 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 ಹಾಂ ಹಾಂ
ಓಕೆ, ಇದೊಂದು ಕಾರಣ ಇದೆ, ಸುಮ್ಮನೆ ಏನೋ ಡ್ಯಾನ್ಸ್ ಮಾಡಿ ಮೆರವಣಿಗೆ ಮಾಡಿ ಬಿಡೋರಷ್ಟೇ ಗಣಪತಿ ಅಂತ ಅಂದ್ಕೊಂಡಿದ್ವಿ. ಬಟ್ ಅವತ್ತಿನ ಗೊತ್ತಾಯಿತು, ಓಕೆ, ಒಂದು ಊರು ಜೀವಂತವಾಗಿರಬೇಕು ಅಂತಂದರೆ ಗಣೇಶ ಇಟ್ಟರೆ ಜಾತಿ ಭೇದ ಎಲ್ಲವನ್ನ ಮರೆತು ನಾವು ಒಂದಾಗ್ತೀವಿ ಅಂತ. ಸೊ ಅಲ್ಲಿಂದ ಶುರುವಾಯಿತು.
ಹ್ಞೂ
ಆ ಶಾಲೆ ಒಳಗೆ ನಾವು ಡ್ಯಾನ್ಸ್ ಮಾಡ್ತಾ ಇದ್ವಿ, ಅಲ್ಲೇ ಟಿ ವಿ ಹಾಕಿ ಸಿನಿಮಾ ಹಾಕ್ತಾಯಿದ್ರು, ಶ್ರೀ ಮಂಜುನಾಥ, ಬೇರೆ ಬೇರೆ ಸಿನಿಮಾಗಳು.
ಹ್ಞೂ ಹ್ಞೂ <laughs> ಅಮ್ಮ ನಾಗಮ್ಮ.
ನಮ್ಗೆ ಆಗ ಕರೆಂಟ್ ಇಲ್ಲ, ಹಾಂ, ಅಮ್ಮ ನಾಗಮ್ಮ ಈ ರೀತಿ ಸಿನಿಮಾಗಳು. ನಮ್ಮೂರಿಗೆ ಕರೆಂಟ್ ಬಂದು ತುಂಬ ಲೇಟು.
ಹ್ಞೂ ಹ್ಞೂ
ಸುತ್ತಮುತ್ತ ಶಾಂತಿಪುರದಲ್ಲಿತ್ತು, ಜಯಪುರದಲ್ಲಿತ್ತು, ನಮ್ಮಲ್ಲಿ ಕರೆಂಟೇ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಆಲ್ಮೋಸ್ಟ್ ಸೆಕೆಂಡ್ ಪಿ ಯು ಓದೋ ತನಕ ನಾನು ಬುಡ್ಡಿ ಸೀಮೆಣ್ಣೆ ಸೀಮೆಣ್ಣೆ ಬುಡ್ಡಿಲೇ ನಾವು ಓದಿದ್ದು.
ಹಾಂ ಹಾಂ ದೀ ದೀಪ ಸೀಮೆಣ್ಣೆ ಬೆಳಕಲ್ಲಿ. ಹಾಂ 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 ಹಾಂ
ನಮ್ಮೂರವ್ರು ಎಲ್ರಿಗೂ ಗೊತ್ತು. ಕರೆಂಟ್ ಅನ್ನೋದು ಬಂದು ತುಂಬ ಲೇಟು. ಸೊ ಅದಾದಮೇಲೆ ಒಂದೊಂದಾಗಿ ಗಣೇಶ ಯಾವಾಗ ಇಡೋಕ್ಕೆ ಶುರು ಮಾಡಿದ್ವು, ಅಲ್ಲಿಂದ ಬೆಳವಣಿಗೆ ಜಾಸ್ತಿ ಆಗ್ತಾ ಹೋಯಿತು.
ಹ್ಞೂ ಹ್ಞೂ ಹ್ಞೂ
ನನ್ನ ವೈಯಕ್ತಿಕವಾಗಿ ನಾನು ಕೂಡ. ಸೊ ಹಾಗೆ ಗಣಪತಿ ಇಟ್ಟಾಗ ಯಾರು ಮಾತಾಡೋದು ಅಂತ ಇತ್ತು.
ಹಾಂ
ಸೊ ನಾನು ಸ್ವಲ್ಪ ಆಟೋಟ ಸ್ಪರ್ಧೆ ಮಾತಾಡೋದ್ರಲ್ಲಿದ್ದೆ, ಮುಂಚೂಣಿಯಲ್ಲಿದ್ದೆ.
ಮುಂಚೂಣಿಯಲ್ಲಿದ್ರಿ.
ಹಾಗಾಗಿ ನೀವು ಮಾಡ್ಬೋದಾ ಅಂತ. ಸೊ ನಮಗಾಗ ಮೈಕ್ ಮುಟ್ಟಕ್ಕೆ ಭಯ, ಅಂದರೆ ಮೈಕ್ ನಾನು ಆಲ್ಮೋಸ್ಟ್ ಆಗ ಹೈಸ್ಕೂಲ್ ಅನಿಸುತ್ತೆ, High school ಅನ್ಸುತ್ತೆ, ಹೌದು, high school eighth ninth eighth ninth ಆ ಟೈಮಲ್ಲಿ.
ಹ್ಞೂ ಎಷ್ಟನೇ ಕ್ಲಾಸ್ ಇದ್ರಿ? High school. Okay, eighth tenth. ಹಾಂ
ಸೊ ಆಗ ಮೈಕ್ ಹಿಡಿದು ನನಗೆ ಇಲ್ಲಿನ ಜನ ಕೊಟ್ಟ ಪ್ರೀತಿ ಇದೆಯಲ್ಲ, ಅಂದರೆ ನಾನು ಆಗ ಆ್ಯಂಕರ್ ಅಲ್ಲ, ಈಗಾದರೆ ನಾನು ಆ್ಯಂಕರ್ ಆಗಿ ಬರ್ತೀನಿ, ನನ್ನ ಜನ ನೋಡಿದರೆ ಪ್ರೂವ್ ಮಾಡಿದ್ದೀನಿ, ಒಂದು ಹಂತಕ್ಕೆ ಪ್ರೂವ್ ಮಾಡಿದ್ದೀನಿ.
ಹಾಂ ಹ್ಞೂ ಹ್ಞೂ
ಬಟ್ ಅವಾಗ ನಾನು ಆ್ಯಂಕರ್ ಅಲ್ದಿರೋ ಟೈಮಲ್ಲೂ ಇಲ್ಲಿನ ಜನ ನನ್ನನ್ನು ಓಕೆ ಇವ್ರು ಚೆನ್ನಾಗಿ ಮಾತಾಡ್ತಾರೆ, ಏನೋ ಒಂದು ಮಾಡ್ತಾರೆ ಇವರು ಲೈಫಲ್ಲಿ ಏನೋ ಥರ ಒಂದು ಒಂದು ಧೈರ್ಯ ಕೊಡ್ತಾ ಬಂದರು.
ಭರವಸೆ.
ಸೊ ಇವ್ರು ನನ್ನ ಇಲ್ಲಿ ಯಾವ ರೀತಿ ಒಂದು ಮೆರೆಸ್ತಾ ಇದ್ರಲ್ಲ, ಅದು ಓಕೆ ನನಗೂ ಏನೋ ನನ್ನಲ್ಲಿದೆ ಏನೋ ಅಂತ.
ಹ್ಞೂ
ಸೊ ಅವ್ರು ಕೊಟ್ಟಂಥ ಪ್ರೀತಿ. ಸೊ ಅದಾದಮೇಲೆ ನಾನು ಮೀಡಿಯಾ ಕಡೆ ಬಂದಾಗಲೂ ಮೀಡಿಯಾ ಬರುವಂಥ ನನಗೆ ಕ್ರಿಕೆಟ್ ಪ್ಲೇಯರ್ ಆಗಬೇಕು ಅಂತ ಆಸೆ ಇತ್ತು.
ಹ್ಞೂ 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 ಹ್ಞೂ
ಯಾಕಂದ್ರೆ ನಾವಿಲ್ಲಿ ಗದ್ದೆಯಲ್ಲಿ ರಾತ್ರಿ ವರೆಗೂ ಕೂಡ ಕ್ರಿಕೆಟ್ ಆಡಿದ್ದಿದೆ, ಬಾಲ್ ಕಳೆದವರೆಗೂ ಕ್ರಿಕೆಟ್ ಆಡಿದ್ದಿದೆ.
ಕ್ರಿಕೆಟ್ ಆಡ್ತಿದ್ದೀರಾ?
ಸೊ ಅಲ್ಲಿಂದ ಇಲ್ಲಿ ಶುರುವಾಯ್ತು, ಮೈಕ್ ಹಿಡಿದೆ.
ಹ್ಞೂ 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 ಒಂದು ವಿಷಯ ನಾನು ಕೇಳ್ಪಡ್ತೇನೆ, ಎಷ್ಟೋ ಜನಕ್ಕೆ ಮೈಕ್ ಹಿಡ್ದಿದ್ದೀರಾ, ಎಷ್ಟೋ ಜನಕ್ಕೆ ಮಾತಾಡ್ಸಿದ್ದೀರಾ.
ಆಮೇಲೆ ನಿಧಾನವಾಗಿ ಜರ್ನಿ ಶುರುವಾಯಿತು. ಹಾಂ, ಓಕೆ.
ಸೊ ನೀವು ಫಸ್ಟ್ ಮೈಕ್ ಹಿಡಿದಾಗ ಅಥವಾ ಫಸ್ಟ್ ಟೈಮ್ ನೀವು ಆ್ಯಂಕರಿಂಗ್ ಮಾಡಿದಾಗ ಅಥವಾ ಫಸ್ಟ್ ಟೈಮ್ ಒಂದಷ್ಟು ಜನರನ್ನು ಉದ್ದೇಶಿಸಿ ಮಾತಾಡಿದಾಗ ಏನು ಫೀಲ್ ಇತ್ತು ಅಂತ?
ನನಗೆ ಆ್ಯಕ್ಚುಲಿ ನಿಜ ಹೇಳಬೇಕಂದ್ರೆ ನಾನು ಕಸ್ತೂರಿಲಿ ಶುರು ಮಾಡಿದ್ದು ಒಂದು cricket interview, India Pakistan match.
ಎಸ್,
ಅದರಲ್ಲಿ ರಾಜೀವ್ ಬಂದಿದ್ದರು, ನಮ್ಮ ಕ್ರಿಕೆಟ್ ಪ್ಲೇಯರ್ ಸಿ ಸಿ L.
ಹೌದು ಹೌದು ಹೌದು, ಹಾಂ, ಹ್ಞೂ ಹ್ಞೂ ಹ್ಞೂ
ಹಾಗೆ ಇನ್ನು ಜೆ ಕೆ ಬಂದಿದ್ದರು, ಜಯರಾಮ್ ಕಾರ್ತಿಕ್ ಸೀರಿಯಲ್ ಆ್ಯಕ್ಟರ್.
ಗೊ ಗೊತ್ತಾಯ್ತು ಗೊತ್ತಾಯ್ತು, ಲೇಡಿ, ಹ್ಞೂ ಹ್ಞೂ
ಇನ್ನೊಬ್ಬರು ಲೇಡಿ ಬಂದಿದ್ದರು ಒಬ್ಬರು, ಹಾಂ, ಅವರು ಸಿನಿಮಾ ಮಾಡೆಲ್. ಅವತ್ತು ನನಗೆ ಮೈಂಡಲ್ಲಿ ಏನಿತ್ತು ಅಂದರೆ, ಫಸ್ಟು ನಾನು ಕ್ಯಾಮ್ರಾ ಎದುರಿಸ್ತಿರೋದು ಕ್ರಿಕೆಟ್ ಬಗ್ಗೆ ನಂಗೆ ಗೊತ್ತು, ಆದರೆ ನಂಗೆ ಮೈಂಡಲ್ಲಿ ಇದ್ದು ಯಾರು ನಗ್ತಾರಾ ಅಂತ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾನೇನಾದರೂ ತಪ್ಪು ಮಾಡಿದ್ರೆ ಪಿ ಸಿ ಆರಲ್ಲಿ ಕೂತವರು ಅಥವಾ ಅಲ್ಲಿ ಕ್ಯಾಮ್ರಾಮನ್ ಹಿಂದೆ ಇರೋರು ನಾನೊಂದು ತೊದಲಿದ್ರೆ ಇವರು ನಗ್ತಾರೆ ಎಲ್ಲ.
ಎಸ್, ನಗ್ತಾರೆ,
ಸೊ ಆಗ ನನಗೊಂಥರ ಇದಾಗುತ್ತಲ್ಲ, ಸೊ ನಗ್ತಾರೆ ಅನ್ನೋದು ತಲೆಯಲ್ಲಿತ್ತು, ಅದು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ ನನಗೆ. ಬಟ್ ಹೋಗ್ತಾ ಹೋಗ್ತಾ ಕ್ಯಾಮ್ರಾಮನ್ಗಳೇ ಹೇಳಿದ್ರು, ಸರ್ ನೀವು ಮಾಡ್ತೀರಾ, ನಿಮ್ಮ ವಾಯ್ಸ್ ಚೆನ್ನಾಗಿದೆ ಮಾಡಿ ಅಂತ.
ಮಾಡ್ತೀರ. ಹ್ಞೂ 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 ಹ್ಞೂ
ಸೊ ಅಲ್ಲಿಂದ ಶುರು ಮಾಡಿದೆ. ಆಮೇಲೆ ನನಗೆ ಕೆಲವೊಂದಷ್ಟು ಹಿರಿಯರು, for example Ramakant sir T V five ಇದ್ದಾರೆ.
ಹ್ಞೂ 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 ಹ್ಞೂ
ಸೊ ಅಂಥ ಹಿರಿಯರು ಹೇಳಿದ್ದು, ಅವಿನಾಶ್ ನೀವು ಯಾವತ್ತೂ ನ್ಯೂಸ್ ಓದಿದಾಗ ಎಲ್ಲೋ ಒಂದು ಊರಲ್ಲಿ ಕೂತಿರುವಂಥ ಒಂದು ಅಜ್ಜಿ, ಅದನ್ನ ನೋಡಿ ಏ ಹುಡುಗ ಚೆನ್ನಾಗಿ ಓದ್ತಾ ಇದ್ದಾನೆ ಅಂತ ಖುಷಿ ಪಟ್ಟರೆ ಅಜ್ಜಿಗೋಸ್ಕರ ಓದಿ.
ಹ್ಞೂ ಎಸ್, ಹ್ಞೂ
ಎಲ್ಲೋ ಒಂದು ಚಿಕ್ಕ ಮಗು ನಿಮ್ಮ ವಾಯ್ಸ್ ಕೇಳಿ ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ, ನಾನು ಹಿಂಗೆ ಕನ್ನಡ ಕಲಿಬೇಕು ಅಂತ ಒಂದು ಮಗು ಯಾವುದೋ ಇಷ್ಟಪಟ್ಟರೆ, ಇಷ್ಟಪಡೋರು ಇರ್ತಾರೆ, ಆ ಒಂದು ಮಗುಗೋಸ್ಕರ ನೀವು ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಕೊಡಿ.
ಹ್ಞೂ ಹ್ಞೂ ಎಸ್,
ತುಂಬ ವೈಡಾಗಿ ಥಿಂಕ್ ಮಾಡಬೇಡಿ, ನನ್ನ ಲಕ್ಷಾಂತರ ಜನ ನೋಡ್ತಿದ್ದಾರೆ ಅದು ಬೇಡ, ಒಬ್ಬರು ಇಷ್ಟಪಟ್ಟರು ನೀವು ಒಬ್ರಿಗೋಸ್ಕರ ಆ ಪ್ರೀತಿಗೋಸ್ಕರ ಮಾಡಿ ಅಂತ ಹಂಗೆ ಮಾಡಿದ್ದು.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ಇಲ್ಲ, ಈ ಈ ಮಾತು ಭಾಳ ಜನ ಆ್ಯಂಕರ್ ಆಗಬೇಕು, ನಾನೇನೋ ಮಾಡಬೇಕು, ನಾನೇನೋ ಕಲಿಬೇಕು.
ಹಾಂ,
ಈಗಂತೂ ಮುಕ್ತ ಅವಕಾಶಗಳು, ನೀವು ಯಾ ಏನು ಬೇಡ, ಮೊಬೈಲ್ ಹಿಡ್ಕೊ ಕುತ್ಕೊಂಡು ಮಾತಾಡೋಕೆ ಶುರು ಮಾಡು.
ಹೌದು
ಬಟ್ ಅಂಥವ್ರಿಗೂ ಕೂಡ ಇನ್ಸ್ಪಿರೇಷನ್ ಇದು.
ಹೌದು,
ನೀನು ಯಾರೋ ಹತ್ತಾರು ಜನ ನೋಡ್ತಾರೆ ಅಂತಲ್ಲ, ಒಬ್ಬ ಪರ್ಸನ್ ನೋಡ್ತಾನಂತ ನೀವು you you will be focus, ಅದ್ರ ಕಡೆ ಫೋಕಸ್ ಮಾಡು, ಬೇರೆ ರೀತಿಯಲ್ಲಿ ಆಗುತ್ತೆ ಅಂತ ಹೇಳಿ.
ಹಾಂ, ಹೌದು ಹೌದು,
ಸೊ ನಾವು ಯಾಕೆ ಇಲ್ಲೇ ಮಾತಾಡ್ಸ್ತಾ ಇದ್ದೀವಿ ಅಂತಂದರೆ, ಎದುರುಗಡೆ ನೀವು ಓದಿದ ಶಾಲೆ ಇದೆ, ವಿದ್ಯಾದೇವತೆ ವಿದ್ಯೆ ದೇವತೆ ನೆಲೆಸಿ ನಿಮಗೊಂದಷ್ಟು ಪ್ರೋತ್ಸಾಹಿಸಿದಂಥ ಶಿಕ್ಷಕರು ನಿಮಗೆ ಕೊಟ್ಟಂಥ ಮಾರ್ಗದರ್ಶನ ಎದುರುಗಡೆ ಇದೆ, ಹಿಂದೆ ಆಶೀರ್ವದಿಸಿದಂಥ ಗಣಪತಿ ಇದೆ, ದೇವಾಲಯ ಇದೆ.
ಹ್ಞೂ ಹ್ಞೂ ಹ್ಞೂ, ಹೌದು,
ಈ ಹಬ್ಬದಲ್ಲಿ ತಾವು ಕೂಡ ತೊಡಗಿಸ್ಕೊಂಡಿದ್ದೀರಾ.
ನಿಜ, ಹೌದು
ಬೆಂಗಳೂರಲ್ಲಿ ಹಲವಾರು ಕೆಲಸ ಕಾರ್ಯ ಇದ್ದೇ ಇರ್ತದೆ, ಟ್ರಾಫಿಕ್, ಬದುಕು, ಕೆಲಸ ಎಲ್ಲದೂ ಇದ್ದದೆ.
ನಿಜ, ಹೌದು.
ಪ್ರತಿ ವರ್ಷ ಇಲ್ಲಿಗೆ ಬರ್ತೀರಾ ತಾವು, ಪ್ರತಿ ವರ್ಷವೂ ಈ ಹಬ್ಬದಲ್ಲಿ ತೊಡಗಿಸ್ಕೊಳ್ತೀರಾ, ಯಾಕೆ ಆ ಸೆಂಟಿಮೆಂಟು ಅಂತ?
ಅಂದರೆ ಇಲ್ಲಿ ನಾನು ನಾನಾಗಿರ್ತೀನಿ.
ಎಸ್,
ನನಗೆ ಬೆಂಗಳೂರಲ್ಲಿ ಹೋದಾಗ ನನ್ನ ನೋಡೋ ರೀತಿ ಬೇರೆ ಇರುತ್ತೆ. ಅಂದರೆ ಇವರು ಟಿ ವಿ ನೈನ್ ಆ್ಯಂಕರು, ನಾನು ಪ್ರತಿಯೊಂದು ಇದನ್ನು ಗಮನಿಸ್ತಾ ಇರ್ತಾರೆ.
ಹ್ಞೂ ಹ್ಞೂ ಎಸ್,
ಬಟ್ ಇಲ್ಲೆಲ್ಲ ನಮ್ಮ ಹುಡುಗರೆ. ಸೊ ನಾನು ಮುಂಚೆ ಹೇಗಿದ್ದೆ ಇಲ್ಲಿ, ನಾನು ಸ್ಕೂಲ್ ಹೋಗ್ಬೇಕಾದ್ರೆ ಬ್ಯಾಗ್ ಹಾಕೊಂಡು ಇಲ್ಲಿ ಓಡಾಡ್ತಿದ್ನಲ್ಲ, ಇವಾಗಲೂ ನಾನು ಹಾಗೆ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಮತ್ತು ನನಗೆ ನನ್ನ ಫ್ಯಾಮಿಲಿ, ನನ್ನ ಅಪ್ಪ ಅಮ್ಮ ಇವ್ರು ಮಾತ್ರ ಫ್ಯಾಮಿಲಿ ಅಲ್ಲ, ಇಡೀ ಊರವ್ರ ಫ್ಯಾಮಿಲಿ ಆ ಪ್ರೀತಿ ನಂಗೆ ತೋರಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ವೇಳೆ ನಾನು ಒಂದೊಂದು ವರ್ಷ ಬರೋಕ್ಕಾಗಿಲ್ಲ, ಆವಾಗ ತುಂಬ ಕೇಳಿದ್ದು ಇದೆ, ಅವಿನಾಶ್ ಅಣ್ಣ ಯಾಕೆ ಬಂದಿಲ್ಲ ಈ ಸಲ ಅಂತ.
ಯಾಕೆ ಬಂದಿಲ್ಲ? ಹಾಂ,
ಸೊ ಆ ಪ್ರೀತಿ ಮತ್ತು ಅದೇನೋ ಅಂತಾರಲ್ಲ, ನಮ್ಮದೊಂದು ಸೆಂಟಿಮೆಂಟ್ ಇರುತ್ತೆ ನಮ್ಮ ಊರಲ್ಲಿ ಅಂತ.
ಸೆಂಟಿಮೆಂಟ್.
ಸೊ ಅದನ್ನು ಬಿಟ್ಕೊಡೋಕ್ಕಾಗಲ್ಲ. ನಮಗೆ ಬೇರೆ ಯಾರ್ಯಾರನ್ನೂ ಮೀಟ್ ಆಗ್ಬೋದು, ಎಷ್ಟೋ ದೊಡ್ಡ ಸೆಲೆಬ್ರಿಟಿ ಇಂಟರ್ವ್ಯೂ ಮಾಡ್ಬೋದು, ಬಟ್ ಇಲ್ಲಿ ಸಿಗೋ ಪ್ರೀತಿ ಅದು ಯಾವತ್ತೂ ಸ್ಪೆಷಲ್ ಆಗಿರುತ್ತೆ.
ಹ್ಞೂ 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 ಹ್ಞೂ
ಆರಂಭ ನಾನು ಆ್ಯಂಕರಿಂಗ್ ಶುರು ಮಾಡಿದಾಗ ನಂಗೆ ಇಡೀ ತಲೆಯಲ್ಲಿ ಒಂದೇ, ನಾನು ಟಿ ವಿಲಿ ಬರಬೇಕು ಅಂತ.
ಹಾಂ ಹಾಂ ಹಾಂ
ಆದರೆ ಒಂದು ನಿಮ್ಗೆ ಗೊತ್ತಲ್ಲ, ಸ್ವಲ್ಪ ದಿನ ಆ್ಯಂಕರ್ ಆದಮೇಲೆ ನಿಮಗೆ ಅದು ಅಡ್ಜಸ್ಟ್ ಆಗ್ತಾ ಹೋಗುತ್ತೆ, ಅದೇನು ಹೊಸ್ತು ಅಂತ ಅನ್ಸಲ್ಲ.
ಹಾಂ ಹೌದು.
ಆಮೇಲೆ ನಮ್ಮಿಂದ ಏನಾದರೂ ಒಂದು ಕೊಡಬೇಕು ಅನ್ನೋದಿತ್ತು.
ಹಾಂ
ಫಾರ್ ಎಕ್ಸಾಂಪಲ್, ನಾನು ನ್ಯೂಸ್ ಏಯ್ಟೀನ್ ಇದ್ದಾಗ ಒಂದು ಎಲೆಕ್ಷನ್ ರಿಪೋರ್ಟಿಂಗ್ ಮಾಡಿದ್ದೆ, ಇಡೀ ಮೂವತ್ತು ಜಿಲ್ಲೆಗೆ ಹೋಗಿದ್ದೆ, ನಿಮಗೂ ಕೂಡ ಗೊತ್ತಿದೆ ಅದು.
ಹೌದು ಹೌದು ಕ ಹಾಂ ಗೊತ್ತು ಗೊತ್ತು.
ಆಗ ಶೃಂಗೇರಿ ಕ್ಷೇತ್ರದ ಬಂತು. ಆವಾಗ ನನಗೆ ಕೆಲವೊಂದು ರಿಪೋರ್ಟರ್ ಮೂಲಕ ನಾನು ಮಾಡಿಸಿದ್ದೆ.
ಹ್ಞೂ
ಆವಾಗ ನಮ್ಮದೊಂದು ರೋಡ್ ಇತ್ತು, ಇಲ್ಲಿಂದ ಜೈಪುರ ಹೋಗೋ ರೋಡು ತುಂಬ ಜಲ್ಲಿ ಇತ್ತು.
ಹ್ಞೂ
ಅಂದರೆ ಅದು ತುಂಬ ದಿನದಿಂದ ಪೆಂಡಿಂಗ್ ಉಳ್ಕೊಂಡಿದ್ದ ರೋಡು.
ಹ್ಞೂ
ಅದ್ರದ್ದೊಂದು ಕವರೇಜ್ ನನ್ ನನಗೊಂದು ಅವಕಾಶ ನನಗೆ ರಿಪೋರ್ಟ್ರಾಗಿ ಬಂದಿತ್ತು.
ಎಸ್ ಎಸ್ ಎಸ್
ಇಲ್ಲ, ನಾನು ಬರೋಕ್ಕೆ ಚಾನ್ಸ್ ಇಲ್ಲ, ನಾನು ಸ್ಟುಡಿಯೋಲೇ ಇರಬೇಕು.
ಹೌದು.
ಶೃಂಗೇರಿದು ಎಲೆಕ್ಷನ್ ಕವರೇಜ್ ಅಂತ ಬಂದಾಗ ಏನು ಮಾಡೋದು, ನಮ್ಮೂರಿಗೆ ನನ್ನ ಕಡೆಯಿಂದ ಏನಾದರೂ ಆಗಬೇಕು ಅಂತ ಇಲ್ಲಿಂದ ವೀಡಿಯೋ ಮಾಡ್ಕೊಂಡು ಹೋದ್ವಿ.
ಹ್ಞೂ ಹ್ಞೂ ಹ್ಞೂ
ಹೋಗಿ ಆಲ್ಮೋಸ್ಟ್ ಜೈಪುರ ಎಲ್ಲೆಲ್ಲಿ ಗುಂಡಿ ಇದೆ ಎಲ್ಲ ತೋರಿಸ್ಕೊಂಡು ಹೋದೆ.
ಹ್ಞೂ
ಶೃಂಗೇರಿ ಕ್ಷೇತ್ರದ ಕವರೇಜು ಕೊಟ್ಟೆ, ಜೊತೆಗೆ ಅದೊಂದು ಅಷ್ಟು ಪಾರ್ಟ್ ಬಂತು.
ಸೂಪರ್
ಅದು ಸಂಬಂಧಪಟ್ಟಂಥ ಒಂದಷ್ಟು ಇದ್ದಂಥ ಶಾಸಕರು ಅವ್ರಿಗೆ ತಲುಪ್ತಾ ಹೋಯಿತು. ಆ ರೋಡ್ ಆಮೇಲೆ ಆಗಿದೆ, ಈಗ ರೋಡ್ ನೀಟಾಗಿದೆ ಒಂದು ಮಟ್ಟಕ್ಕೆ.
ಆಗಿದೆ. ಹ್ಞೂ ಹ್ಞೂ
ಇನ್ನೂ ಕೆಲವೊಂದು ರೋಡ್ಗಳಾಗಬೇಕಾಗಿದೆ. ಬಟ್ ಏನಂದರೆ ನನಗೊಂದು ಅಭ್ಯಾಸ, ನನಗೆ ಶಾಸಕರು ಯಾರೇ ಪರಿಚಯ ಇದ್ದರೂ ಕೂಡ ನಾನು ತುಂಬ ಇದು ಮಾಡ್ಕೊಂಡು ಹೋಗಲ್ಲ.
ಹ್ಞೂ
ಅವರ ನನ್ನ ಡಿಸ್ಟೆನ್ಸ್ ಏನಿದೆ ಅದು ಇದೇ ಇರುತ್ತೆ.
ಹ್ಞೂ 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 ಅದಿದ್ದೇ ಇರುತ್ತೆ.
ಯಾಕಂದರೆ ನನಗೆ ತುಂಬ ಮುಲಾಜಿಗೆ ಬಿದ್ದರೆ ರಾಜಕಾರಣಿಗಳ ಜೊತೆಗೆ ನಂಗೆ ಸ್ಟುಡಿಯೋಲ್ಲಿ ಕ್ವಶನ್ ಮಾಡೋಕ್ಕಾಗಲ್ಲ, ಏ ಒಂದು ನ್ಯಾಯ ಒದಗಿಸೋಕ್ಕಾಗಲ್ಲ.
ಸ್ಟುಡಿಯೋದಲ್ಲಿ ಕ್ವಶನ್ ಮಾಡೋಕ್ಕಾಗಲ್ಲ, ವೃತ್ತಿ ಧರ್ಮಕ್ಕೆ ನ್ಯಾಯ ಒದಗಿಸೋಕ್ಕಾಗಲ್ಲ,
ಯಾಕಂದರೆ ನಂದು ರಿಲೇಷನ್ಶಿಪ್ ಅವ್ರ ಜೊತೆ ಪ್ರೀತಿನೂ ಇರುತ್ತೆ, ಅವರೇನೋ ತಪ್ಪು ಮಾಡಿದ್ರೆ ನಾನು ಅಷ್ಟೇ ತಿರುಗಿನೂ ಬೀಳ್ತೀನಿ. ಎಲ್ಲರೂ ಅಂದ್ಕೊಳ್ಳೋದು ಇವನಿಗೆ ಸ್ವಲ್ಪ ದಿಮಾಕ್ ಇರಬೇಕು, ಕೆಲವರಿಗೆ ಆ್ಯಟಿಟ್ಯೂಡ್ ಅನ್ಸ್ಬೋದು, ಕೆಲವ್ರಿಗೆ ಸೈಲೆಂಟ್ ಅಂತ ಅನ್ಸ್ಬೋದು.
ದಿಮಾಕ್. ಹಾಂ ಹ್ಞೂ
ಕ್ರಿಕೆಟರ್ ಆಗಬೇಕು ಅಂತ ಆಸೆ ಇತ್ತು. ಮೌರ್ಯ ಹೋಟೆಲ್ ಅಂತಿದೆ, ಅಲ್ಲಿ ಕೆಲಸ ಮಾಡಿದ್ದಿದೆ, ಕಾಫಿ ಡೇಲಿ ಕೆಲಸ ಮಾಡಿದ್ದೀನಿ, ವೈಟರಾಗಿ ಕೆಲಸ ಮಾಡಿದ್ದೆ.
ಹ್ಞೂ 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 ಹೆಂಗ first basically graphic designer.
ನಾನು ಆ್ಯಂಕರ್ ಅಲ್ಲ ಆಗ, ಬೇಸಿಕೇ graphic Designer ನಾನು.
Okay.
ನಾನು ಟಿ ವಿಲೆಲ್ಲ ಬರ್ತೀನಿ ಅಂತ ನನಗೆ ಗೊತ್ತಿಲ್ಲ, ಯಾಕಂದರೆ ನಾನು ತುಂಬ ಸಣ್ಣ ಇದ್ದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಗಿರಿಯಾಸ್ದಲ್ಲಿ ಗಣೇಶ ಹಬ್ಬ ಮತ್ತು ಫಿಫ್ಟಿ ಥರ್ಡ್ ಆನಿವರ್ಸರಿ ಸೆಲೆಬ್ರೇಷನ್ಸ್. ಹನ್ನೊಂದು ಕೋಟಿವರೆಗೂ ಫ್ರೀ ಗಿಫ್ಟ್ಸ್, ಇಪ್ಪತ್ತು ಸಾವಿರದ smart calling watch free. Giriya's since nineteen seventy one.
Giriya's ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಂಬರ್ ಅರವತ್ನಾಲ್ಕು ಬಾರ್ ಒಂದು ಆರ್ ಜಿ ರಸ್ತೆ, R S M block, Canara bank ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ.